ಈಗ ಭೂಮಿಯ ಒಳಗಡೆ ಅಥವಾ ಭೂಮಿಯ ಕೆಳಗಡೆ ಬೆಳೆದಂಥ ತರಕಾರಿಗಳನ್ನು ವಿಶ್ಲೇಷಣೆ ಮಾಡೋಣ. ಅದರಲ್ಲಿ ಮೂಲಂಗಿ, ಗೆಣಸು, ಬೀಟ್ರೂಟು, ಸುವರ್ಣಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಕ್ಯಾರೆಟ್ ಇತ್ಯಾದಿಗಳು ಬರುತ್ತೆ. ಇವು ರಾಸಿಕ ಆದರೂ ಬೇಕು ನಮಗೆ, ರಾಸಿಕನೂ ಬೇಡ ಬೇಡ ಅಂತಿಲ್ಲ. ಆದರೆ ರಾಸಿಕನೂ ನಾವು ಆಹಾರ ರಾಸಿಕ ಮತ್ತು ತಾಮಸಿಕ ಬೇಕಾಗುತ್ತೆ. ಯಾಕೆಂದರೆ ನಮ್ಮ ಬ್ಲಡ್ಡಲ್ಲಿ ಆಲ್ಕಲೈನ್ ಮತ್ತು ಅಸಿಡಿಕ್ ಇದೆ. ಬ್ಲಡ್ಡಲ್ಲಿ 70% ಆಲ್ಕಲೈನ್ ಇದೆ ಅಂತ ವೈದ್ಯರು ಹೇಳ್ತಾ ಇದ್ದಾರೆ, 30% ಅಸಿಡಿಕ್ ಇದೆ. ಹಾಗಾಗಿ ನಾವು ಆಲ್ಕಲೈನ್ ಅಂತಂದರೆ ಆಗಲೇ ಸಾತ್ವಿಕವನ್ನು ನೋಡಿದೆಲ್ಲ, ಅದು 70% ನಾವು ತಗೊಳ್ಬೇಕಾಗಿರೋದು, 30% ತಾಮಸಿಕ ಮತ್ತು ರಾಜಸಿಕ ನಾವು ತೆಗೆದುಕೊಳ್ಬೇಕಾಗಿರೋದು. ಆದರೆ ಇವತ್ತೆಲ್ಲ ನಮ್ಮ ಫುಡ್ಡು ಬರೀ ತಾಮಸಿಕ ಮತ್ತು ರಾಜಸಿಕ ಆಹಾರವನ್ನು ತೆಗೆದುಕೊಳ್ತಾ ಇದ್ದೀವಿ. ಈ ಭೂಮಿ ಕೆಳಗಡೆ ಬರ್ತಾಗ ಮೂಲಂಗಿ ಆಗಲಿ ಅವೆಲ್ಲ ಸುವರ್ಣಗಡ್ಡೆ, ಪೊಟ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ ಅವು ಸ್ವಲ್ಪ ಘಾಟ, ಹುಳಿ, ಒಗರು ಇರ್ತದೆ, ತಮಗೆಲ್ಲ ಅದ್ರ ಬಗ್ಗೆ ಗೊತ್ತಿದೆ. ಆದರೆ ಕ್ಯಾರೆಟ್ ಭೂಮಿ ಕೆಳಗಡೆ ಬೆಳೆದರೂ ಸಹಿತ ಕ್ಯಾರೆಟ್ ಒಂದು ಮಾತ್ರ ಅದು ರಾಜಸಿಕದಲ್ಲಿ ಬರೋದಿಲ್ಲ, ಅದು ಸಾತ್ವಿಕದಲ್ಲಿ ಬರುತ್ತೆ. ಕ್ಯಾರೆಟು ಯಾಕೆ ಸಾತ್ವಿಕದಲ್ಲಿ ಬರುತ್ತೆ ಅಂದರೆ, ಕ್ಯಾರೆಟದಲ್ಲಿ vitamin A, B, C, D, E, G ಮತ್ತು K ಇಷ್ಟೆಲ್ಲ ಅದರಲ್ಲಿದೆ. ಕ್ಯಾರೆಟ್ ಜ್ಯೂಸು ಬಹಳ ಕಣ್ಣಿಗೆ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಕ್ಯಾರೆಟ್ ಜ್ಯೂಸು ಹಸಿವೆಯನ್ನು ಜಾಸ್ತಿ ಮಾಡುತ್ತೆ, ಗುಡ್ ಅಪಟೈಸರ್ ಅಂತ ಹೇಳ್ತಾರೆ. ಮತ್ತು ಜೀರ್ಣರಸ ಉತ್ಪತ್ತಿಗೆ ಈ ಕ್ಯಾರೆಟ್ ಜ್ಯೂಸು ಸಹಾಯಕ ಮಾಡುತ್ತೆ. ಜೊತೆಗೆ ಹಲ್ಲುಗಳು, ಕ್ಯಾರೆಟನ್ನು ಅಗಿತಾ ಇದ್ದರೆ ಹಲ್ಲುಗಳು ಗಟ್ಟಿಯಾಗಿರ್ತವೆ. ತಾಯಂದಿರಿಗೆ ಎದೆ ಹಾಲು ಬರಲಿಲ್ಲ ಅಂದರೆ ಅವರು ಪ್ರೆಗ್ನೆನ್ಸಿ ಡೆಲಿವರಿ ಆದಮೇಲೆ ಆ ಕ್ಯಾರೆಟ್ ಜ್ಯೂಸನ್ನು ಮಾಡಿಕೊಡ್ತಾ ಇದ್ದರೆ ಎದೆ ಹಾಲು ಬರುತ್ತೆ. ಜೊತೆಗೆ ಪ್ರೆಗ್ನೆನ್ಸಿ ಇದ್ದಾಗನೇ, ತಾಯಿ ಗರ್ಭಿಣಿ ಇದ್ದಾಗ 3 ತಿಂಗಳ ಮುಂಚೆ ಈ ಕ್ಯಾರೆಟ್ ಜ್ಯೂಸನ್ನು ಪ್ರತಿ ದಿವಸ ಒಂದು ಗ್ಲಾಸ್ ಕುಡಿತಾ ಬಂದರೆ ಮಗು ಹುಟ್ಟಿದ ಮೇಲೆ ಆಗ್ತಕ್ಕಂಥ ಇನ್ಫೆಕ್ಷನ್ ಅದನ್ನು ತಡೆಗಟ್ಟುತ್ತೆ. 1 pound carrot juice is equal to 20 pound of calcium tablets. ನೋಡಿ, 20 ಪೌಂಡು ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಗೆ 1 ಪೌಂಡ್ ಕ್ಯಾರೆಟ್ ಜ್ಯೂಸು ಸಮ ಅಂತ ಹೇಳ್ತಾ ಇದ್ದಾರೆ. ನರ್ವಸ್ ಸಿಸ್ಟಮ್ಗೆ ಬಹಳ ಒಳ್ಳೆಯದು. ಆಮೇಲೆ ಇದರಲ್ಲಿ minerals, sodium, potassium, calcium, magnesium, iron ಇತ್ಯಾದಿಗಳು ಕ್ಯಾಲ್ಸಿಯಂ ಜ್ಯೂಸಲ್ಲಿ ಇರ್ತಾ ಇದೆ. ಅಮೇರಿಕದಲ್ಲಿ ಒಂದು ಮಿಲ್ಟ್ರಿನಲ್ಲಿ ಕಣ್ಣಿನ ರೆಫ್ರಾಕ್ಟಿವ್ ಎರರ್ ಅಂತ, ಕಣ್ಣಿನ ತೊಂದರೆ, ಕಣ್ಣಿನ ದೋಷ ಇದೆ ಅಂಥೇಳಿ ಕೆಲವು ವಿದ್ಯಾರ್ಥಿಗಳನ್ನು ರಿಜೆಕ್ಟ್ ಮಾಡಿದರು. ಅವರಿಗೆ ಸುಮಾರು 21 ದಿವಸ ಕ್ಯಾರೆಟ್ ಜ್ಯೂಸನ್ನು ಕೊಟ್ಟು ತದನಂತರದಲ್ಲಿ ಮತ್ತೆ ಸೆಲೆಕ್ಷನ್ಗೆ ಕಳಿಸಿದರೆ ಎಲ್ಲರೂ ಅದರಲ್ಲಿ ಸೆಲೆಕ್ಟ್ ಆದರು ಅಂತ ಒಂದು ವರದಿ ಇದೆ. ಜೊತೆಗೆ ಕ್ಯಾರೆಟ್ ಜ್ಯೂಸ್ ಅಲ್ಸರ್ ಮತ್ತು ಕ್ಯಾನ್ಸರ್ ಹೀಲ್ ಮಾಡಲಿಕ್ಕೆ ಯುರೋಪಿನ ಪ್ರಕೃತಿ ಚಿಕಿತ್ಸಾ ತಜ್ಞರು ಉಪಯೋಗಿಸ್ತಾ ಇದ್ದಾರಂತ ತಿಳಿದು ಬಂದಿದೆ. ಇನ್ನು ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗ್ಬೇಕಂದ್ರೆ, ಗಟ್ಟಿ ಆಗ್ಬೇಕಂದ್ರೆ ಕ್ಯಾರೆಟ್ ಜ್ಯೂಸು ಭಾಳ ಹೆಲ್ಪ್ ಮಾಡುತ್ತೆ. ವಿಟಮಿನ್ ಇದಿಂದ ಇದರಲ್ಲಿದೆ, ಕ್ಯಾರೆಟ್ ಜ್ಯೂಸಲ್ಲಿ ವಿಟಮಿನ್ ಇ ಇದೆ. ಅದರಿಂದ ಕ್ಯಾನ್ಸರ್ ಸೆಲ್ಲು ಬೆಳೀಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಕ್ಯಾರೆಟ್ ಜ್ಯೂಸು ಬಹಳ ಒಳ್ಳೆಯದು. ಅದು ಬ್ಲಡ್ ಪ್ಯೂರಿಫೈಯರ್ ಅಂತ, ಅಂದರೆ ರಕ್ತವನ್ನು ಶುದ್ಧಿ ಮಾಡುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರ್ಬೋದು, ಡೈಜೆಸ್ಟಿವ್ ಡಿಸಾರ್ಡರ್ಸ್ ಇರ್ಬೋದು, ಅದನ್ನೆಲ್ಲ ಸರಿ ಮಾಡ್ತದೆ carrot juice. 200 gram juice equivalent to 50,000 units of vitamin A. 50,000 vitamin A ಅದಕ್ಕೆ 200 ಗ್ರಾಮ್ಸ್ ಆಫ್ ಜ್ಯೂಸು ಸಮನಾಗಿದೆ ಅಂತ ಹೇಳ್ತಾ ಇದ್ದಾರೆ. 50 ಗ್ರಾಮ್ಸ್ ಆಫ್ ಸ್ಪಿನಾಚ್ ಅಂದರೆ ಬಸಳೆ ಸೊಪ್ಪಿನ ರಸ, 250 ಗ್ರಾಮ್ ಕ್ಯಾರೆಟ್ ಜ್ಯೂಸು, ಇವು ಒಳ್ಳೆ ಗುಡ್ ಕಾಕ್ಟೇಲ್ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸನ್ನು ಒಂದು 5-6 ತೊಟ್ಟು ಬಿಟ್ಟು ಕುಡಿದ್ರೆ ನಮ್ಮ ಬೌಲ್ ಮೂಮೆಂಟ್ಗೆ ಮೋಷನ್ ಈಸಿ ಆಗಲಿಕ್ಕೆ ಬಹಳ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಕ್ಯಾರೆಟ್ ಜ್ಯೂಸ್ ಜೊತೆಗೆ ತೆಂಗಿನ ಹಾಲನ್ನು ರುಬ್ಬಿಬಿಟ್ಟು ಅದನ್ನು ಹಿಂಡಿ ಕ್ಯಾರೆಟ್ ಜ್ಯೂಸ್ ಜೊತೆಗೆ ಸೇರಿಸಿ ಅದರ ಜೊತೆಗೆ ಸ್ವಲ್ಪ ಬೆಲ್ಲ, ಏಲಕ್ಕಿ ಹಾಕಿದರೆ ಫಸ್ಟ್ ಕ್ಲಾಸ್ ಒಂದು ಒಳ್ಳೆಯ ಪಾನೀಯ ಆಗುತ್ತೆ ಕುಡಿಲಿಕ್ಕೆ. ಮಕ್ಕಳು ಕುಡಿತಾರೆ, ದೊಡ್ಡವರು ಕುಡಿತಾರೆ. ಬಹಳ ಸ್ವಾದಿಷ್ಟ ಪೇಯ ಮತ್ತು ಆರೋಗ್ಯಕರವಾಗಿರತಕ್ಕಂಥದ್ದು. ಅದರ ಜೊತೆಗೆ ಕ್ಯಾರೆಟು ಆ್ಯಂಟಿ ಇನ್ಫೆಕ್ಟಿವ್ ಮತ್ತು ಐಸ್ ಕಣ್ಣಿನ ತೊಂದರೆಗಳಿಗೆ, ಥ್ರೋಟ್ ಗಂಟಲಿನ ತೊಂದರೆಗಳಿಗೆ, ಸೈನಸ್ ಮೂಗಿನ ತೊಂದರೆ, ಟಾನ್ಸಿಲ್ಸ್ ಇರ್ಬೋದು, ನಮ್ಮ ಏನು ಇಡೀ ರೆಸ್ಪಿರೇಟರಿ ಉಸಿರಾಟದ ತೊಂದರೆ ಇದೆಯಲ್ಲ, ಅದಕ್ಕೆಲ್ಲಕ್ಕೂ ಕ್ಯಾರೆಟ್ ಜ್ಯೂಸು ಬಹಳ ಸಹಾಯಕ ಮಾಡ್ತಾ ಇದೆ. ಅದರ ಜೊತೆಗೆ ಅದು pH of urine maintain ಮಾಡುತ್ತೆ ಅಂತ ಕ್ಯಾರೆಟ್ ಜ್ಯೂಸ್ ನೋಡಿ. ಹಾಗಾಗಿ ಕ್ಯಾರೆಟ್ ಜ್ಯೂಸು ನಂಬರ್ 1 ಔಷಧಿ. ಎಲ್ಲರೂ ಸಹಿತ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಈ ಕ್ಯಾರೆಟ್ ಜ್ಯೂಸು ಬಹಳ ಉಪಯುಕ್ತವಾದ ಒಂದು ಔಷಧಿಯಾಗಿದೆ. ಅದು ತಾಮಸಿಕ ಅಲ್ಲ, ಸಾತ್ವಿಕದಲ್ಲೇ ಬರುತ್ತೆ ಅದು. ಹಾಗೆ ಉಳಿದ ಜ್ಯೂಸುಗಳನ್ನು ಸಹಿತ ನಾವು ಮೂಲಂಗಿ ಇರ್ಬೋದು, ಗೆಣಸು, ಅವುಗಳನ್ನು ನಾವು ಆಹಾರವಾಗಿ ಬಳಸ್ತಾ ಇದ್ದೀವಿ.